ಗ್ರಹಣ. ಗ್ರಹಣ ಅಂದ್ರೇನೆ ಖಗೋಳದಲ್ಲಿ ನಡೆಯುವ ಅತಿ ದೊಡ್ಡ ವಿಸ್ಮಯ. ವಿಜ್ಞಾನಿಗಳು ಗ್ರಹಣವನ್ನ ನೋಡುವ ವೈಖರಿ ಒಂದಾದ್ರೆ, ಜ್ಯೋತಿಷಿಗಳು ಗ್ರಹಣವನ್ನ ನೋಡುವ ವೈಖರಿಯೇ ಇನ್ನೊಂದು ರೀತಿ. ಆಧ್ಯಾತ್ಮ ಮತ್ತು ವಿಜ್ಞಾನಗಳ ಕಣ್ಣಿನಲ್ಲಿ ಗ್ರಹಣವನ್ನ ಹೇಗೆ ನೋಡ್ತಾರೆ? ಭಾನುವಾರ ನಡೆಯಲಿರುವ ಗ್ರಹಣದ ವಿಶೇಷತೆ ಏನು? ಭಾರತದಲ್ಲಿ ಈ ಗ್ರಹಣ ಗೋಚರಿಸುತ್ತಾ? ಈ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ.
september 21 ಭಾನುವಾರ ವರ್ಷದ ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಈ ಖಗೋಳದ ವಿಸ್ಮಯದ ಕೌತುಕವನ್ನ ಕಣ್ತುಂಬಿಕೊಳ್ಳಲು ಇಡೀ ವಿಶ್ವದ ಜನರ ಜೊತೆ ವಿಜ್ಞಾನ ಲೋಕವೂ ಕೂಡ ಸಜ್ಜಾಗಿದೆ. ಹಾಗಾದ್ರೆ ಏನಿದು ಸೂರ್ಯಗ್ರಹಣ? ಗ್ರಹಣಗಳು ಸಂಭವಿಸುವುದು ಯಾಕೆ? ಸೂರ್ಯ, ಚಂದ್ರ ಮತ್ತು ಭೂಮಿ ನಡುವೆ ಇರುವ ನಂಟು ಅದೆಂತಹದ್ದು? ಇದೆಲ್ಲವದರ ವಿವರಣೆಗಳನ್ನ ನೋಡ್ತಾ ಹೋದ್ರೆ ಅನೇಕ ಕೌತುಕದ ವಿಷಯಗಳು ನಮಗೆ ಕಾಣ. ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣ ಸಂಪೂರ್ಣ ಸೂರ್ಯಗ್ರಹಣವಲ್ಲ, ಪಾರ್ಶ್ವ ಸೂರ್ಯಗ್ರಹಣ. ಈ ಗ್ರಹಣದ ವೇಳೆ ಚಂದ್ರ ಸೂರ್ಯನ ಗೋಳವನ್ನ ಸಂಪೂರ್ಣವಾಗಿ ಆವರಿಸುವುದಿಲ್ಲ. ಹೀಗಾಗಿ ಇದು ಖಗ್ರಾಸ ಸೂರ್ಯಗ್ರಹಣ ಅಲ್ಲ. ವಿಶ್ವದ ಕೆಲವು ದೇಶಗಳಲ್ಲಿ ಮಾತ್ರ ಈ ಗ್ರಹಣ ಕಾಣಿಸುವ.
ದಲ್ಲಿ ಖಂಡಿತವಾಗಿ ಗೋಚರ ಆಗ್ತಾ ಇಲ್ಲ ಇದು. ಭಾರತ ಯಾಕೆ ಇಡೀ ಈ ಬಹುಮಟ್ಟಿಗೆ ಈ ಉತ್ತರಾರ್ಧ ಗೋಳ, ನಾರ್ದನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಅಲ್ಲಿ ಇದು ಗೋಚರ ಆಗಲ್ಲ. ಇದು ಆಗೋದು ಬಹುಮಟ್ಟಿಗೆ ಏನು ದಕ್ಷಿಣಾರ್ಧ ಗೋಳದಲ್ಲೇ.
ಯಾವ ಯಾವ ದೇಶಗಳಲ್ಲಿ ಕಾಣಿಸಿಕೊಳ್ಳಲಿದೆ ಗ್ರಹಣ? ವಿಶ್ವದ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ ಗ್ರಹಣ ಗೋಚರ. ಈಗಾಗಲೇ ಹೇಳಿದಂತೆ ಇದು ಸಂಪೂರ್ಣ ಸೂರ್ಯಗ್ರಹಣವಲ್ಲ, ಅರ್ಥಾತ್ ಖಗ್ರಾಸ ಸೂರ್ಯಗ್ರಹಣವಲ್ಲ, ಒಂದು ಸಾಮಾನ್ಯವಾಗಿ ನಡೆಯುವಂತಹ ವಿದ್ಯಮಾನ. ಹೀಗಾಗಿ ವಿಶ್ವದ ಕೆಲವು ಭಾಗಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಕಾಣಿಸಿಕೊಳ್ಳಲಿದೆ. ಅದರಲ್ಲೂ ಪ್ರಮುಖವಾಗಿ ದಕ್ಷಿಣಾರ್ಧ ಗೋಳದಲ್ಲಿಯೇ ಈ ಸೂರ್ಯಗ್ರಹಣ ಸಂಭವಿಸಲಿದ್ದು, ಹೀಗಾಗಿ ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ಮತ್ತು ಪೆಸಿಫಿಕ್ ವಿಶಾಲ ಸಾಗರದಲ್ಲಿರುವ ಕೆಲವು ದ್ವೀಪಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಗೋಚರವಾಗಲಿದೆ.
ಎಲ್ಲಿ ಗೋಚರಿಸುತ್ತಪ್ಪ ಅಂದರೆ ಪೂರ್ವ ಆಸ್ಟ್ರೇಲಿಯಾದ ಕರಾವಳಿ ಏನಿದೆ ಅದರ ಒಂದು ಸಣ್ಣ ಪಟ್ಟಿ ಏನಿರುತ್ತೆ ಅಲ್ಲಿ ಗೋಚರಿಸುತ್ತೆ. ನ್ಯೂಜಿಲ್ಯಾಂಡ್ನಲ್ಲಿ ಗೋಚರಿಸುತ್ತೆ. ಪೆಸಿಫಿಕ್ ಸಾಗರ ಅನ್ನೋದು ಒಂದು ಅತ್ಯಂತ ವಿಶಾಲವಾದ ಸಾಗರ.
ಅಲ್ಲಿ ಮೆಣಸಿನ ಕಾಳನ್ನು ಉದುರಿಸಿದಂತೆ ಕೆಲವು ಸಣ್ಣ ಪುಟ್ಟ ದ್ವೀಪಗಳಿದೆ, ಅದರಲ್ಲಿ ಗೋಚರಿಸುತ್ತೆ. ಅಂಟಾರ್ಟಿಕಾನಲ್ಲಿ ಗೋಚರಿಸುತ್ತೆ. ಇದರ ಈ ಯಾವ ಪ್ರದೇಶಗಳು ಆಸ್ಟ್ರೇಲಿಯಾದಲ್ಲೇ ಕಮ್ಮಿ ಜನಸಂಖ್ಯೆ, ಅದರಲ್ಲೂ ಇದು ಗೋಚರಿಸೋದು ಆಸ್ಟ್ರೇಲಿಯಾದ ಪೂರ್ವ ಭಾಗದ ಒಂದು ಪಟ್ಟಿಗೆ ಮಾತ್ರ. ಅದೇ ರೀತಿ ನ್ಯೂಜಿಲ್ಯಾಂಡ್, ಇಡೀ ನ್ಯೂಜಿಲ್ಯಾಂಡ್ನ ಜನಸಂಖ್ಯೆ ಬೆಂಗಳೂರಿನ ಐದನೇ ಒಂದು ಭಾಗನೂ ಇದೆಯೋ ಇಲ್ವೋ ಅಷ್ಟು, ಬೆಂಗಳೂರಿನದು, ಇಂಡಿಯಾದಲ್ಲ. ಹಾಗಾಗಿ ಅದೇ ರೀತಿ ಒಂದು 50-60 ಲಕ್ಷ ಇರ್ಬೋದು ನ್ಯೂಜಿಲ್ಯಾಂಡಲ್ಲಿ ಅಷ್ಟೆ. ಇದಾದಮೇಲೆ ಪೆಸಿಫಿಕ್ ದ್ವೀಪಗಳಲ್ಲಿ ಅಂತೂ ಆ ದ್ವೀಪಗಳು ತುಂಬ ದೊಡ್ಡ ದ್ವೀಪಗಳಲ್ಲ, ಚಿಕ್ಕ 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 ಕೆಲವೇ ಕೆಲವೇ ದ್ವೀಪಗಳು. ಜೊತೆಗೆ ಅಂಟಾರ್ಟಿಕ್, ಆ ದ್ವೀಪಗಳಲ್ಲಂತೂ ಹೆಚ್ಚಿನ ಜನ ಇಲ್ಲವೇ ಇಲ್ಲ. ಇದಾದಮೇಲೆ ಮತ್ತೊಂದು ಅಂದರೆ ಅಂಟಾರ್ಟಿಕಾ. ಅಂಟಾರ್ಟಿಕಾದಲ್ಲಿ ವಿಜ್ಞಾನಿಗಳನ್ನ ಬಿಟ್ಟು ಯಾರು ಬೇರೆ ಯಾರು ಅಲ್ಲಿ ಹೋಗಿ ಇರೋದಿಲ್ಲ. ಹೀಗಾಗಿ ಜನರು ಹೆಚ್ಚಾಗಿ ವಾಸಿಸುವಂತಹ, ಜನಸಂಖ್ಯೆ ಅತ್ಯಂತ ದಟ್ಟವಾಗಿರುವಂತಹ ಪ್ರದೇಶದಲ್ಲಿ ಇದು ಗೋಚರಿಸ್ತಾ ಇಲ್ಲ.
ಈ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ ಸೂರ್ಯಗ್ರಹಣ ಗೋಚರಿಸಲಿದೆ. ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣದಲ್ಲಿ ಚಂದ್ರ 86% ಭಾಗದಷ್ಟು ಸೂರ್ಯನನ್ನ ಆವರಿಸಲಿದ್ದಾನೆ. ಹೀಗಾಗಿ ಇದು ದಕ್ಷಿಣಾರ್ಧ ಗೋಳದಲ್ಲಿ ಮಾತ್ರ ಕಾಣಿಸಲಿದೆ. ಅಲ್ಲಿ ವಾಸಿಸುವ ಜನರಿಗೆ ಮಾತ್ರ ಈ ಅಪರೂಪದ ವಿಸ್ಮಯ ಕಣ್ತುಂಬಿಕೊಳ್ಳುವ ಅದೃಷ್ಟ ಒದಗಿ ಬಂದಿದೆ. ಸೂರ್ಯಗ್ರಹಣ ಬರೀ ಕಣ್ಣಿನಿಂದ ನೋಡುವ ಮುನ್ನ ಎಚ್ಚರ. ಬರೀ ಕಣ್ಣಿನಿಂದ ನೋಡಿದ್ರೆ ಕಣ್ಣಿಗೆ ಹಾನಿ. ಗ್ರಹಣವನ್ನ ಬರೀ ಕಣ್ಣಿನಿಂದ ನೋಡುವುದು ತುಂಬಾ ಅಪಾಯ. ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಆದರೂ ಸಹ ಭವಿಷ್ಯದಲ್ಲಿ ಸಂಭವಿಸುವ ಸೂರ್ಯಗ್ರಹಣ ನೋಡುವ ವೇಳೆ ನಾವು ಹೇಗೆ ನೋಡಬೇಕು ಅನ್ನೋದರ ಬಗ್ಗೆ ಡಾಕ್ಟರ್ ಗುರುಪ್ರಸಾದ್ ಅವರು ಹೇಳಿದ್ದಾರೆ.
ಆದರೆ ಗ್ರಹಣದ ವೇಳೆಯಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂದು ಉತ್ಸುಕತೆಯಿಂದ, ಕೌತುಕದಿಂದ ನೋಡಿದಾಗ ಚಂದ್ರ ಏನೋ ಆ ಸೂರ್ಯನ ಬಿಂಬವನ್ನು ಅಥವಾ ಸೂರ್ಯನ ಗೋಲವನ್ನು ಆವರಿಸಿರ್ಬೋದು. ಅದು ಹಠಾತ್ತನೆ ಸಡನ್ನಾಗಿ ಹಿಂಗೆ ಮುಂದೆ ಹೋದಾಗ ಬೆಳಕು ಬಂದು ಹೊಡೆದ್ರೆ ಕಣ್ಣಿಗೆ ಅದು ಕೆಲವು ವೇಳೆ ತಾತ್ಕಾಲಿಕವಾಗಿ ಇಲ್ಲ ಕಾಯಮಾಗಿ ಕೆಲ ಮಟ್ಟಿಗೆ ಕಣ್ಣಿಗೆ ಹಾನಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರೂ ಕೂಡ ನೇರವಾಗಿ ಸೂರ್ಯನನ್ನು ಬರಿಗಣ್ಣಿನಿಂದ ನೇರವಾಗಿ ತದೇಕಚಿತ್ತದಿಂದ ಸೂರ್ಯನ ನೋಡಬಾರ್ದು, ಅದು ಬೇರೆ ವಿಚಾರ. ಗ್ರಹಣಗಳನ್ನಂತೂ, ಸೂರ್ಯಗ್ರಹಣವನ್ನಂತೂ ಯಾವುದೇ ಬಗೆಯ ವಿಶೇಷ ಸಾಧನಗಳ ನೆರವಿಲ್ಲದೆ ನೋಡಬಾರದು. ಅದರಲ್ಲೂ ಟೆಲಿಸ್ಕೋಪ್ ಅದ್ರ ಕಡೆ ತಿರುಗಿಸೋದು, ದುರ್ಬೀನನ್ನು ಆ ಕಡೆ ತಿರುಗಿಸೋದು ಅಂಥ ಕೆಲಸನ ದಯಮಾಡಿ ಯಾರೂ ಮಾಡಬಾರ್ದು. ಏನೇ ಆದರೂ ನಮಗೇನು ಕಾಣಿಸ್ತಾ ಇಲ್ಲ. ಇದು ಕಾಣಿಸೋದು ನಾ ಹೇಳಿದಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಮಾತ್ರ.
ಗ್ರಹಣಗಳು ಯಾವಾಗೆಲ್ಲ ಸಂಭವಿಸುತ್ತವೆ ಗೊತ್ತಾ? ಗ್ರಹಣಗಳು ಅಪರೂಪಕ್ಕೆ ಮಾತ್ರ ಸಂಭವಿಸುವುದೇಕೆ?
ಸೂರ್ಯಗ್ರಹಣ ಸಾಮಾನ್ಯವಾಗಿ ಅಮಾವಾಸ್ಯೆಯಂದೇ ಸಂಭವಿಸುತ್ತೆ, ಚಂದ್ರಗ್ರಹಣ ಹುಣ್ಣಿಮೆಯ ಸಮಯದಲ್ಲಿ. ಹಾಗಂತ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಸೂರ್ಯ ಹಾಗೂ ಚಂದ್ರಗ್ರಹಣಗಳು ಸಂಭವಿಸುವುದಿಲ್ಲ. ಹಾಗೇನಾದ್ರೂ ಆಗಿದ್ರೆ ಗ್ರಹಣವೂ ಕೂಡ ರೀತಿಯೇ ಆಕಾಶದಲ್ಲಿ ಸಂಭವಿಸುವ ಸಾಮಾನ್ಯ ಪ್ರಕ್ರಿಯೆ ಆಗಿ ಹೋಗ್ತಾ ಇತ್ತು ಹೊರತು ಅದು ವಿಸ್ಮಯ ಅಂತ ಅನಿಸ್ಕೊಳ್ತಿರ್ಲಿಲ್ಲ. ಖಗೋಳದಲ್ಲಿ ಒಂದು ಕೌತುಕವನ್ನ ಸೃಷ್ಟಿ ಮಾಡ್ತಿರ್ಲಿಲ್ಲ. ಹಾಗಿದ್ರೆ ಗ್ರಹಣಗಳು ಯಾವಾಗೆಲ್ಲ ಸಂಭವಿಸುತ್ತವೆ? ಅಪರೂಪಕ್ಕೆ ಸಂಭವಿಸುವುದು ಮಾತ್ರ.
ನೋಡಿ, ಈ ಥರ ಪ್ಲೇನ್ನಲ್ಲಿ ಸುತ್ತಾ ಇದೆ. ನೋಡಿ, ನನ್ನ ಕೈ ಇದೆಯಲ್ಲ, ಇಲ್ಲಿ ತೋರಿಸ್ತಾ ಇದೆ. ಅಥವಾ ಒಂದು ಗ್ರಾಮಫೋನ್ ತಟ್ಟೆ, ಅಥವಾ ನಾವು ತಟ್ಟೆಯಲ್ಲಿ ಊಟ ಮಾಡ್ತೀವಲ್ಲ, ತಟ್ಟೆ ಥರ ಇರೋದ್ರಲ್ಲಿ ಸುತ್ತುತ್ತಾ ಇದೆ. ಅದೇ ರೀತಿ ಚಂದ್ರ ಭೂಮಿಯನ್ನು ಮತ್ತೊಂದು ತಟ್ಟೆಯಲ್ಲಿ ಸುತ್ತುತ್ತಾ ಇದೆ. ಈ ಎರಡು ತಟ್ಟೆಗಳು ಒಂದು ಒಂದು ಕೋನದಲ್ಲಿ ವಾಲ್ಕೊಂಡಿದೆ. ಹೀಗಾಗಿ ಪ್ರತಿ ಹುಣ್ಣಿಮೆ ದಿವಸ ಸೂರ್ಯ, ಭೂಮಿ ಹಾಗೂ ಚಂದ್ರ ಬಹುಮಟ್ಟಿಗೆ ಸರಳ ರೇಖೆಯಲ್ಲಿದ್ದರು, ಪೂರ್ತಿ ಸರಳ ರೇಖೆಯಲ್ಲಿರಲ್ಲ. ಚಂದ್ರ ಸ್ವಲ್ಪ ಮೇಲಿರ್ತಾನೆ ಅಥವಾ ಕೆಳಗಿರ್ತಾನೆ. ಹಾಗಾಗಿ ಗ್ರಹಣ ಆಗಲ್ಲ. ಯಾವಾಗಲೂ ಚಂದ್ರ ತನ್ನ ಕಕ್ಷೆಯಲ್ಲಿ ಸೂರ್ಯ ಭೂಮಿಯನ್ನು ಸುತ್ತುತ್ತಾ ತನ್ನ ಕಕ್ಷೆಯಲ್ಲಿ ಎರಡು ಬಿಂದು ಮಾತ್ರ ಒಂದು ಸಾಧ್ಯತೆ ಇರುತ್ತೆ. ಈ ಎರಡು ಬಿಂದುಗಳಿಗೆ ರಾಹು ಮತ್ತು ಕೇತು ಅಂತ ಕರೀತಾರೆ ಅಷ್ಟೆ. ಬಿಂದುಗಳ ನನ್ನ ವಿಜ್ಞಾನದ ದೃಷ್ಟಿಯಲ್ಲಿ ಇವೆರಡು ಸೂರ್ಯ, ಕ್ಷಮಿಸಬೇಕು, ಭೂಮಿ ಸೂರ್ಯನನ್ನು ಸುತ್ತುವಂತಹ ಸಮತಲ ತಟ್ಟೆ ಏನಿದೆ, ತಟ್ಟೆ ಅಂತದ್ದು, ಚಂದ್ರ ಭೂಮಿಯನ್ನು ಸುತ್ತುವಂತಹ ತಟ್ಟೆ ಸಮತಲ ಏನಿದೆ, ಅವು ಎರಡು ಒಂದಕ್ಕೊಂದು ವಾಲ್ಕೊಂಡಿದೆ. ಅವೆರಡು ಛೇದಿಸುತ್ತೆ, ಕಟ್ ಮಾಡುತ್ತೆ, ಇಂಟರ್ಸೆಕ್ಟ್ ಮಾಡುತ್ತೆ ಎರಡು. ಆ ಎರಡು ಬಿಂದುಗಳ ಹತ್ತಿರ ಇದ್ದಾಗ ಗ್ರಹಣ ಆಗೋ ಸಾಧ್ಯತೆ. ಹಾಗಾಗಿ ಗ್ರಹಣಗಳು ವಿರಳ.
ಸೂರ್ಯಗ್ರಹಣದಿಂದ ಹವಾಮಾನದ ಮೇಲೆ ಎಫೆಕ್ಟ್, ಪ್ರಾಕೃತಿಕ ವಿಕೋಪಗಳು ಸಂಭವಿಸುವ ಸಾಧ್ಯತೆ ಇದೆಯಾ? ಗ್ರಹಣ ಸಮಯದಲ್ಲಿ ಅಥವಾ ಮುಂಚಿತವಾಗಿ ಅನೇಕ ಪ್ರಾಕೃತಿಕ ವಿಕೋಪಗಳು ಸಂಭವಿಸುವುದನ್ನ ಅನೇಕ ವಿಜ್ಞಾನಿಗಳು ತಮ್ಮ ಕೇಸ್ ಸ್ಟಡಿಯಲ್ಲಿ ಬರೆದಿದ್ದಾರೆ. ಹಾಗೆಯೇ ಗ್ರಹಣಕ್ಕೂ ಹಾಗೂ ಭೂಕಂಪನ ಮತ್ತು ಪ್ರಾಕೃತಿಕ ವಿಕೋಪಗಳಿಗೂ ಸಂಬಂಧವಿದೆ ಅಂತ ಕೂಡ ನಿರೂಪಿಸಿದ್ದಾರೆ. ಗ್ರಹಣ ಕಾಲೇ ಪ್ರಳಯ ಕಾಲೇ ಅಂತ ಮಾತು ಕೂಡ ನಮ್ಮಲ್ಲಿದೆ. ಆದ್ರೆ ವೈಜ್ಞಾನಿಕ ಜಗತ್ತು ಇದನ್ನ ಅಲ್ಲೆಗಳೆಯುತ್ತೆ. ಗ್ರಹಣಕ್ಕೂ ಪ್ರಾಕೃತಿಕ ವಿಕೋಪಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಅನ್ನತ್ತೆ. ಆದ್ರೆ ಭೂಮಿಯ ಹವಾಮಾನದಲ್ಲಿ ಕೊಂಚ ಬದಲಾವಣೆ ಸಾಧ್ಯತೆ ಇದೆ ಅಂತಲೂ ಹೇಳಲಾಗತ್ತೆ.
ಹವಾಮಾನ ತಾಪಮಾನ ಖಂಡಿತ ಕೆಲ ಮಟ್ಟಿಗೆ ತಾಪಮಾನ ಕಡಿಮೆ ಆಗೇ ಆಗುತ್ತೆ. ಯಾಕಂದರೆ ಸೂರ್ಯನ ಬೆಳಕು ಬರ್ತಿದ್ದಾಗ ಅದರ ಉಷ್ಣತೆ ಎಷ್ಟಿರುತ್ತೆ, ರಾತ್ರಿ ಹೊತ್ತಿಗೂ ಹಗಲ ಹೊತ್ತಿಗೂ ಉಷ್ಣತೆ ಕಡಿಮೆ ಜಾಸ್ತಿ ಆಗುತ್ತಲ್ವ, ಅದೇ ರೀತಿ ಕೆಲ ಮಟ್ಟಿಗೆ ಅದು ಯಾವ ಬಗೆಯ ಗ್ರಹಣ ಅನ್ನೋದನ್ನು ಅವಲಂಬಿಸಿ ಸೂರ್ಯಗ್ರಹಣದ ವೇಳೆಯಲ್ಲಿ ಕಡಿಮೆ ಆಗುತ್ತೆ ಕೆಲ ಮಟ್ಟಿಗೆ ಅಷ್ಟೆ.
ಗ್ರಹಣ ಕಾಲದಲ್ಲಿ ಆಚೆ ಬರೋದು ನಿಷಿದ್ಧವ? ಗರ್ಭಿಣಿಯರು ಹೊರಗೆ ಬರಲೇಬಾರದ?
ನಮ್ಮಲ್ಲಿ ಸದಾ ಒಂದು ನಂಬಿಕೆ ಇದೆ. ನಂಬಿಕೆ ಅನ್ನೋಕ್ಕಿಂತ ಪರಂಪರೆಯೊಂದು ನಡೆದುಕೊಂಡು ಬಂದಿದೆ. ಅದು ಗ್ರಹಣ ಕಾಲದಲ್ಲಿ ಊಟ ಮಾಡಬಾರ್ದು, ಮನೆಯಿಂದ ಆಚೆ ಬರಬಾರ್ದು, ತರಕಾರಿ ಕತ್ತರಿಸಬಾರ್ದು, ಗರ್ಭಿಣಿಯರು ಹೊಸ್ತಿಲು ದಾಟಿ ಆಚೆ ಬರಬಾರ್ದು ಅಂತ. ಈ ಬಗ್ಗೆ ವಿಜ್ಞಾನಿಗಳಲ್ಲಿ ತಕರಾರು ಕೂಡ ಇದೆ. ಗ್ರಹಣಕ್ಕೂ ಇದಕ್ಕೂ ಏನೂ ಸಂಬಂಧವಿಲ್ಲ, ಇದು ಹಿಂದಿನಿಂದಲೂ ನಂಬಿಕೊಂಡು ಬಂದ ಒಂದು ಮಿಥ್ಯ ಪರಂಪರೆ ಅಂತ ಹೇಳ್ತಾರೆ. ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ವಿಷಯವಾಯಿತು. ಗ್ರಹಣವನ್ನು ಎರಡೂ ದೃಷ್ಟಿಯಲ್ಲಿ ಜಗತ್ತು ನೋಡ್ತಾ ಬಂದಿದೆ. ಒಂದು ಖಗೋಳಶಾಸ್ತ್ರದ ಕಣ್ಣಿನಲ್ಲಿ, ಮತ್ತೊಂದು ಜ್ಯೋತಿಷ್ಯ ಶಾಸ್ತ್ರದ ಕಣ್ಣಿನಲ್ಲಿ. ಹಾಗಿದ್ರೆ ಭಾನುವಾರ ನಡೆಯುವ ಸೂರ್ಯಗ್ರಹಣದ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತೆ? ಗ್ರಹಣದಿಂದ ಅಪಾಯಗಳು ಇರೋದು ನಿಜವಾದ, ಇದೆಲ್ಲವೂ ನಂಬಿಕೆಗೆ ಬಿಟ್ಟ ವಿಷಯವ ಅನ್ನೋದ್ರ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರಜ್ಞರು ಸ್ಪಷ್ಟವಾಗಿ ಹೇಳ್ತಾರೆ.
ಗ್ರಹಣಕ್ಕೂ ಮಾನವ ಜಗತ್ತಿಗೂ ಶತಮಾನಗಳಿಂದ ನಂಟಿದೆ. ಗ್ರಹಣವನ್ನ ಎಲ್ಲಾ ಧರ್ಮಗಳು ಒಂದೊಂದು ರೀತಿಯಲ್ಲಿ ಧಾರ್ಮಿಕವಾಗಿಯೇ ಸ್ವೀಕರಿಸಿವೆ, ಧಾರ್ಮಿಕ ರೀತಿಯಲ್ಲಿಯೇ ನೋಡುತ್ತವೆ. ಅದರಲ್ಲೂ ಸನಾತನ ಧರ್ಮ ಗ್ರಹಣವನ್ನ ತನ್ನದೇ ರೀತಿಯ ಜ್ಯೋತಿಷ್ಯ ಶಾಸ್ತ್ರ ಕಣ್ಣುಗಳಲ್ಲಿ ನೋಡುತ್ತೆ. ಗ್ರಹಣ ಕೇವಲ ಖಗೋಳದ ವಿಸ್ಮಯ ಮಾತ್ರವಲ್ಲ, ಅದು ಮಾನವ ಬದುಕಿಗೆ, ನಕ್ಷತ್ರ ರಾಶಿಗಳಿಗೂ ಕೂಡ ನಂಟನ್ನ ಹೊಂದಿದೆ ಎಂದು ಹೇಳೋದಲ್ಲದೆ ರಾಜಕೀಯದ ಮೇಲೂ ಗ್ರಹಣ ಪ್ರಭಾವ ಬೀರುತ್ತದೆ ಅಂತ ಕೂಡ ಹೇಳಲಾಗುತ್ತೆ.
ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣ ಭಾರತದಲ್ಲಿ ಕಾಣೋದಿಲ್ಲ ನಿಜ. ಆದ್ರೆ ಸಾಂಪ್ರದಾಯಿಕವಾಗಿ ಈ ಹಿಂದೆಲ್ಲ ಏನೆಲ್ಲ ಆಚರಿಸಲಾಗ್ತಾ ಇದೆಯೋ ಅದನ್ನ ಆಚರಿಸಲೇಬೇಕು. ಭಾರತವನ್ನ ಸಪ್ತ ದ್ವೀಪ ವಸುಂಧರ ಅಂತ ಕರೀತಾರೆ. ಬೆಳಕು ಎಲ್ಲೆಲ್ಲಿ ಇದೆಯೋ ಅದೆಲ್ಲವೂ ಭಾರತ ಅಂತಲೇ ನಂಬ್ತಾರೆ. ಹೀಗಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲೂ ಏನೇ ನಡೆದ್ರೂ ಕೂಡ ಅದು ಭಾರತದೊಂದಿಗೆ ನಂಟನ್ನ ಹೊಂದಿರುತ್ತೆ. ಇನ್ನು ಗ್ರಹಣದ ವಿಚಾರದಲ್ಲಿಯೂ ಕೂಡ ಅದು ನಿಜ. ಗ್ರಹಣ ಭಾರತದಲ್ಲಿ ಕಾಣದಿದ್ರೂ ಆಚರಣೆಗಳನ್ನ ಮಾಡಲೇಬೇಕು. ಇನ್ನು ಗ್ರಹಣಗಳು ರಾಜಕೀಯವಾಗಿ ವಿಪ್ಲವಗಳಿಗೂ ಕೂಡ ಕಾರಣವಾಗಿದೆ ಅಂತ ಹೇಳಲಾಗತ್ತೆ. ಈ ಹಿಂದೆಯೂ ಇಂತಹ ಘಟನೆಗಳು ನಡೆದಿರುವ ಉದಾಹರಣೆಗಳೂ ಕೂಡ ಇವೆ. 1980 ಫೆಬ್ರವರಿ 16ರಂದು ನಡೆದಿತ್ತು ಖಗ್ರಾಸ ಗ್ರಹಣ. ಮಕರ ರಾಶಿ ಇಂದಿರಾ ಗಾಂಧಿಗೆ ಕಾಡಿದ್ದು ಹೇಗೆ ಗ್ರಹಣ? ಖಗೋಳದಲ್ಲಿ ಸಂಭವಿಸಲಿದೆ ಮತ್ತೊಂದು ವಿಸ್ಮಯ. 2025ರ ಕೊನೆಯ ಗ್ರಹಣದ ವಿಶೇಷತೆಗಳೇನು?
ಮೊದಲನೇದಾಗಿ ಗ್ರಹಣ ಅಂದ್ರೆ ಏನು ಅಂತ ನೋಡುವುದಾದ್ರೆ, ಖಗೋಳಶಾಸ್ತ್ರಜ್ಞರು ಹೇಳುವ ಪ್ರಕಾರ ಇದು ಭೂಮಿ ಹಾಗೂ ಸೂರ್ಯನ ನಡುವೆ ಚಂದ್ರ ಒಂದೇ ರೇಖೆಯಲ್ಲಿ ಅಡ್ಡ ಬಂದಾಗ ಸೂರ್ಯಗ್ರಹಣ ಸಂಭವಿಸುತ್ತೆ. ಸೂರ್ಯ ಹಾಗೂ ಚಂದ್ರನ ನಡುವೆ ಭೂಮಿ ಬಂದಾಗ ಉಂಟಾಗುವುದು ಚಂದ್ರಗ್ರಹಣ.
ಒಂದು ಆಕಾಶಕಾಯ ಮತ್ತೊಂದರ ದಿಸೆಯಿಂದಾಗಿ ಅಡ್ಡ ಬಂದಿದ್ದರ ಸಲುವಾಗಿ ಅದು ಮರೆಯಾಗೋದು ಅಂತ. ಸಾಮಾನ್ಯವಾಗಿ ಈ ಗ್ರಹಣ ಅನ್ನೋ ಪದಾನ ನಾವು ಬಳಸೋದು ಸೂರ್ಯ ಹಾಗೂ ಚಂದ್ರರಿಗೆ ಸಂಬಂಧಿಸಿದಂತೆ ಅಷ್ಟೆ. ಹಾಗಾಗಿ ಇದು ಈಗ ತಾವು ಹೇಳಿದಂತೆ ಈ ವರ್ಷದ ಎರಡನೇ ಸೂರ್ಯಗ್ರಹಣ ಹಾಗೂ ಕೊನೆಯ ಗ್ರಹಣವೂ ಹೌದು. ಈ ವರ್ಷದ್ದು ನಡೀತಾ ಇದೆ. ಸೆಪ್ಟೆಂಬರ್ 21 ಭಾನುವಾರ ರಾತ್ರಿ ಪ್ರಾರಂಭವಾಗಿ ಸೆಪ್ಟೆಂಬರ್ 22 ಸೋಮವಾರ ಬೆಳಗಿನ ಜಾವ ಮುಗಿಯುತ್ತೆ ಇದು. ಹೀಗಾಗಿ ಇದು ಒಂದು ಅತ್ಯಂತ ವಿಸ್ಮಯಕಾರಿ ವಿದ್ಯಮಾನ. ಇವತ್ತು ಆ ದಿನ ಏನಾಗುತ್ತಪ್ಪ ಅಂದರೆ, ಸೂರ್ಯ ಹಾಗೂ ಭೂಮಿಯ ನಡುವೆ ಮಧ್ಯೆ ಚಂದ್ರ ಅಡ್ಡ ಬರ್ತಾನೆ.
ಭಾನುವಾರ ಸಂಭವಿಸುತ್ತಾ ಖಗ್ರಾಸ ಚಂದ್ರಗ್ರಹಣ. ಯಾವ ಯಾವ ದೇಶದಲ್ಲಿ ಗ್ರಹಣ ಗೋಚರವಾಗಲಿದೆ? ಇನ್ನು ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣ ಸಂಪೂರ್ಣ ಸೂರ್ಯಗ್ರಹಣವಲ್ಲ, ಪಾರ್ಶ್ವ ಸೂರ್ಯಗ್ರಹಣ. ಈ ಗ್ರಹಣದ ವೇಳೆ ಚಂದ್ರ ಸೂರ್ಯನ ಗೋಳವನ್ನ ಸಂಪೂರ್ಣವಾಗಿ ಆವರಿಸೋದಿಲ್ಲ. ಹೀಗಾಗಿ ಇದು ಖಗ್ರಾಸ ಸೂರ್ಯಗ್ರಹಣ ಅಲ್ಲ. ವಿಶ್ವದ ಕೆಲವು ದೇಶಗಳಲ್ಲಿ ಮಾತ್ರ ಈ ಗ್ರಹಣ ಕಾಣಿಸಿಕೊಳ್ಳಲಿದೆ. ಭಾರತದಲ್ಲಿ ಯಾವ ನಗರದಲ್ಲಿಯೂ ಕೂಡ ಈ ಸೂರ್ಯಗ್ರಹಣ ಗೋಚರವಾಗುವುದಿಲ್ಲ.
ಆದರೆ ಇದು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ, total solar eclipse ಅಲ್ಲ, ಇದು ಒಂದು ಪಾರ್ಶ್ವ ಸೂರ್ಯಗ್ರಹಣ ಅಥವಾ ಪಾರ್ಷಿಯಲ್ solar eclipse ಅಂತ ಹೇಳ್ತೀವಿ. ಆ ಬಗೆಯ ವಿದ್ಯಮಾನ ಇದು.
ಓಕೆ ಸರ್, ಇದಾಗಾದ್ರೆ ಭಾರತದಲ್ಲಿ ಗೋಚರ ಆಗ್ತಾ ಇದೆಯಾ ಅಥವಾ ಬೇರೆ ಎಲ್ಲೆಲ್ಲಿ ಗೋಚರ ಆಗ್ತದೆ?
ಭಾರತದಲ್ಲಿ ಖಂಡಿತವಾಗಿ ಗೋಚರ ಆಗ್ತಾ ಇಲ್ಲ ಇದು. ಭಾರತ ಈ ಬಹುಮಟ್ಟಿಗೆ ಈ ಉತ್ತರಾರ್ಧ ಗೋಳ, ನಾರ್ದನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಅಲ್ಲಿ ಇದು ಗೋಚರ ಆಗಲ್ಲ. ಇದು ಆಗೋದು ಬಹುಮಟ್ಟಿಗೆ ಏನು ದಕ್ಷಿಣಾರ್ಧ ಗೋಳದಲ್ಲೇ.
ಯಾವ ಯಾವ ದೇಶಗಳಲ್ಲಿ ಕಾಣಿಸಿಕೊಳ್ಳಲಿದೆ ಗ್ರಹಣ? ವಿಶ್ವದ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ ಗ್ರಹಣ ಗೋಚರ.
ಈಗಾಗಲೇ ಹೇಳಿದಂತೆ ಇದು ಸಂಪೂರ್ಣ ಸೂರ್ಯಗ್ರಹಣವಲ್ಲ, ಅರ್ಥಾತ್ ಖಗ್ರಾಸ ಸೂರ್ಯಗ್ರಹಣವಲ್ಲ, ಒಂದು ಸಾಮಾನ್ಯವಾಗಿ ನಡೆಯುವಂತಹ ವಿದ್ಯಮಾನ. ಹೀಗಾಗಿ ವಿಶ್ವದ ಕೆಲವು ಭಾಗಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಕಾಣಿಸಿಕೊಳ್ಳಲಿದೆ. ಅದರಲ್ಲೂ ಪ್ರಮುಖವಾಗಿ ದಕ್ಷಿಣಾರ್ಧ ಗೋಳದಲ್ಲಿಯೇ ಈ ಸೂರ್ಯಗ್ರಹಣ ಸಂಭವಿಸಲಿದ್ದು, ಹೀಗಾಗಿ ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ವಿಶಾಲ ಸಾಗರದಲ್ಲಿರುವ ಕೆಲವು ದ್ವೀಪಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಗೋಚರವಾಗಲಿದೆ.
ಎಲ್ಲಿ ಗೋಚರಿಸುತ್ತಪ್ಪ ಅಂದರೆ ಪೂರ್ವ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾದ ಕರಾವಳಿ ಏನಿದೆ ಅದರ ಒಂದು ಸಣ್ಣ ಪಟ್ಟಿ ಏನಿರುತ್ತೆ ಅಲ್ಲಿ ಗೋಚರಿಸುತ್ತೆ. ನ್ಯೂಜಿಲ್ಯಾಂಡ್ನಲ್ಲಿ ಗೋಚರಿಸುತ್ತೆ. ಪೆಸಿಫಿಕ್ ಸಾಗರ ಅನ್ನೋದು ಒಂದು ಅತ್ಯಂತ ವಿಶಾಲವಾದ ಸಾಗರ. ಅಲ್ಲಿ ಚಿನ್ನ ಕಾಳನ್ನು ಉದುರಿಸಿದಂತೆ ಕೆಲವು ಸಣ್ಣ ಪುಟ್ಟ ದ್ವೀಪಗಳಿದೆ, ಅದರಲ್ಲಿ ಗೋಚರಿಸುತ್ತೆ. ಅಂಟಾರ್ಟಿಕಾನಲ್ಲಿ ಗೋಚರಿಸುತ್ತೆ. ಇದರ ಈ ಯಾವ ಪ್ರದೇಶಗಳು ಆಸ್ಟ್ರೇಲಿಯಾದಲ್ಲೇ ಕಮ್ಮಿ ಜನಸಂಖ್ಯೆ, ಅದರಲ್ಲೂ ಇದು ಗೋಚರಿಸೋದು ಆಸ್ಟ್ರೇಲಿಯಾದ ಪೂರ್ವ ಭಾಗದ ಒಂದು ಪಟ್ಟಿಗೆ ಮಾತ್ರ. ಅದೇ ರೀತಿ ನ್ಯೂಜಿಲ್ಯಾಂಡ್, ಇಡೀ ನ್ಯೂಜಿಲ್ಯಾಂಡ್ನ ಜನಸಂಖ್ಯೆ ಬೆಂಗಳೂರಿನ ಐದನೇ ಒಂದು ಭಾಗನೂ ಇದೆಯೋ ಇಲ್ವೋ ಅಷ್ಟು, ಬೆಂಗಳೂರಿನದು, ಇಂಡಿಯಾದಲ್ಲ. ಹಾಗಾಗಿ ಅದೇ ರೀತಿ ಒಂದು 50-60 ಲಕ್ಷ ಇರ್ಬೋದು ನ್ಯೂಜಿಲ್ಯಾಂಡಲ್ಲಿ ಅಷ್ಟೆ. ಇದಾದಮೇಲೆ ಪೆಸಿಫಿಕ್ ದ್ವೀಪಗಳಲ್ಲಿ ಅಂತೂ ಆ ದ್ವೀಪಗಳು ತುಂಬ ದೊಡ್ಡ ದ್ವೀಪಗಳಲ್ಲ, ಚಿಕ್ಕ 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 ಕೆಲವೇ ಕಿಲೋಮೀಟ್ರು ಆ ರೀತಿ ಕೆಲವೇ ಹತ್ತಾರು ಕಿಲೋಮೀಟ್ರ್ ಇರುವಂತಹ ದ್ವೀಪಗಳು. ಜೊತೆಗೆ ಅಂಟಾರ್ಟಿಕ್, ಆ ದ್ವೀಪಗಳಲ್ಲಂತೂ ಹೆಚ್ಚಿನ ಜನ ಇಲ್ಲವೇ ಇಲ್ಲ. ಇದಾದಮೇಲೆ ಮತ್ತೊಂದು ಅಂದರೆ ಅಂಟಾರ್ಟಿಕಾ. ಅಂಟಾರ್ಟಿಕಾದಲ್ಲಿ ವಿಜ್ಞಾನಿಗಳನ್ನು ಬಿಟ್ಟು ಯಾರು ಬೇರೆ ಯಾರು ಅಲ್ಲಿ ಹೋಗಿ ಇರೋದಿಲ್ಲ. ಹೀಗಾಗಿ ಜನರು ಹೆಚ್ಚಾಗಿ ವಾಸಿಸುವಂತಹ ಜನಸಂಖ್ಯೆ ಅಂತಹ ಪ್ರದೇಶದಲ್ಲಿ ಇದು ಗೋಚರಿಸ್ತಾ ಇಲ್ಲ.
ಈ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ ಸೂರ್ಯಗ್ರಹಣ ಗೋಚರಿಸಲಿದೆ. ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣದಲ್ಲಿ ಚಂದ್ರ 86% ಭಾಗದಷ್ಟು ಸೂರ್ಯನನ್ನ ಆವರಿಸಲಿದ್ದಾನೆ. ಹೀಗಾಗಿ ಇದು ದಕ್ಷಿಣಾರ್ಧ ಗೋಳದಲ್ಲಿ ಮಾತ್ರ ಕಾಣಿಸಲಿದೆ. ಅಲ್ಲಿ ವಾಸಿಸುವ ಜನರಿಗೆ ಮಾತ್ರ ಈ ಅಪರೂಪದ ವಿಸ್ಮಯ ಕಣ್ತುಂಬಿಕೊಳ್ಳುವ ಅದೃಷ್ಟ ಒದಗಿ ಬಂದಿದೆ. ಸೂರ್ಯಗ್ರಹಣ ಬರೀ ಕಣ್ಣಿನಿಂದ ನೋಡುವ ಮುನ್ನ ಎಚ್ಚರ. ಬರೀ ಕಣ್ಣಿನಿಂದ ನೋಡಿದ್ರೆ ಕಣ್ಣಿಗೆ ಹಾನಿಯಾಗೋದು ಫಿಕ್ಸ್. ಗ್ರಹಣವನ್ನ ಬರೀ ಕಣ್ಣಿನಿಂದ ನೋಡುವುದು ತುಂಬಾ ಅಪಾಯ. ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಆದರೂ ಸಹ ಭವಿಷ್ಯದಲ್ಲಿ ಸಂಭವಿಸುವ ಸೂರ್ಯಗ್ರಹಣ ನೋಡುವ ವೇಳೆ ನಾವು ಹೇಗೆ ನೋಡಬೇಕು ಅನ್ನೋದರ ಬಗ್ಗೆ ಡಾಕ್ಟರ್ ಗುರುಪ್ರಸಾದ್ ಅವರು ಹೇಳಿದ್ದಾರೆ.
ಆದರೆ ಗ್ರಹಣದ ವೇಳೆಯಲ್ಲಿ ಏನೋ ನಡೀತಾ ಇದೆ ಅನ್ನೋ ಒಂದು ಉತ್ಸುಕತೆಯಿಂದ, ಕೌತುಕದಿಂದ ನೋಡಿದಾಗ ಚಂದ್ರ ಏನೋ ಆ ಸೂರ್ಯನ ಬಿಂಬವನ್ನು ಅಥವಾ ಸೂರ್ಯನ ಗೋಲವನ್ನು ಆವರಿಸಿರ್ಬೋದು. ಅದು ಹಠಾತ್ತನೆ ಸಡನ್ನಾಗಿ ಹಿಂಗೆ ಮುಂದೆ ಹೋದಾಗ ಬೆಳಕು ಬಂದು ಹೊಡೆದ್ರೆ ಕಣ್ಣಿಗೆ ಅದು ಕೆಲವು ವೇಳೆ ತಾತ್ಕಾಲಿಕವಾಗಿ ಇಲ್ಲ ಕಾಯಮಾಗಿ ಕೆಲವು ಮಟ್ಟಿಗೆ ಕಣ್ಣಿಗೆ ಹಾನಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರೂ ಕೂಡ ನೇರವಾಗಿ ಸೂರ್ಯನನ್ನು ಬರಿಗಣ್ಣಿನಿಂದ ನೇರವಾಗಿ ತದೇಕಚಿತ್ತದಿಂದ ಸೂರ್ಯನ ನೋಡಬಾರ್ದು, ಅದು ಬೇರೆ ವಿಚಾರ. ಗ್ರಹಣಗಳನ್ನಂತೂ, ಸೂರ್ಯಗ್ರಹಣವನ್ನಂತೂ ಯಾವುದೇ ಬಗೆಯ ವಿಶೇಷ ಸಾಧನಗಳ ನೆರವಿಲ್ಲದೆ ನೋಡಬಾರದು. ಅದರಲ್ಲೂ ಟೆಲಿಸ್ಕೋಪ್ ಅದ್ರ ಕಡೆ ತಿರುಗಿಸೋದು, ದುರ್ಬೀನನ್ನು ಆ ಕಡೆ ತಿರುಗಿಸೋದು ಅಂಥ ಕೆಲಸನ ದಯಮಾಡಿ ಯಾರೂ ಮಾಡಬಾರ್ದು. ಏನೇ ಆದರೂ ನಮಗೇನು ಕಾಣಿಸ್ತಾ ಇಲ್ಲ. ಇದು ಕಾಣಿಸೋದು ನಾ ಹೇಳಿದಾಗೆ ದಕ್ಷಿಣಾರ್ಧ ಗೋಳದಲ್ಲಿ ಮಾತ್ರ.
ಗ್ರಹಣಗಳು ಯಾವಾಗೆಲ್ಲ ಸಂಭವಿಸುತ್ತವೆ ಗೊತ್ತಾ? ಗ್ರಹಣಗಳು ಅಪರೂಪಕ್ಕೆ ಮಾತ್ರ ಸಂಭವಿಸುವುದೇಕೆ? ಸೂರ್ಯಗ್ರಹಣ ಸಾಮಾನ್ಯವಾಗಿ ಅಮಾವಾಸ್ಯೆಯಂದೇ ಸಂಭವಿಸುತ್ತೆ. ಚಂದ್ರಗ್ರಹಣ ಹುಣ್ಣಿಮೆಯ ಸಮಯದಲ್ಲಿ. ಹಾಗಂತ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಸೂರ್ಯ ಹಾಗೂ ಚಂದ್ರಗ್ರಹಣಗಳು ಸಂಭವಿಸುವುದಿಲ್ಲ. ಹಾಗೇನಾದ್ರೂ ಆಗಿದ್ರೆ ಗ್ರಹಣವೂ ಕೂಡ ಹಗಲು ಸಂಜೆಯ ರೀತಿಯೇ ಆಕಾಶದಲ್ಲಿ ಸಂಭವಿಸುವ ಸಾಮಾನ್ಯ ಪ್ರಕ್ರಿಯೆ ಆಗಿ ಹೋಗ್ತಾ ಇತ್ತು ಹೊರತು ಅದು ವಿಸ್ಮಯ ಅಂತ ಅನಿಸ್ಕೊಳ್ತಿರ್ಲಿಲ್ಲ. ಖಗೋಳದಲ್ಲಿ ಒಂದು ಕೌತುಕವನ್ನ ಸೃಷ್ಟಿ ಮಾಡ್ತಿರ್ಲಿಲ್ಲ. ಹಾಗಿದ್ರೆ ಗ್ರಹಣಗಳು ಯಾವಾಗೆಲ್ಲ ಸಂಭವಿಸುತ್ತವೆ? ಅಪರೂಪಕ್ಕೆ ಸಂಭವಿಸುವುದು ಮಾತ್ರವೇಕೆ?
ಸಮತಲದಲ್ಲಿ ನೋಡಿ, ಈ ಥರ ಪ್ಲೇನ್ನಲ್ಲಿ ಸುತ್ತಾ ಇದೆ ನೋಡಿ. ನನ್ನ ಕೈ ಇದೆಯಲ್ಲ, ಇಲ್ಲಿ ತೋರಿಸ್ತಾ ಇದೆ. ಅಥವಾ ಒಂದು ಗ್ರಾಮಫೋನ್ ತಟ್ಟೆ, ಅಥವಾ ನಾವು ತಟ್ಟೆಯಲ್ಲಿ ಊಟ ಮಾಡ್ತೀವಲ್ಲ, ತಟ್ಟೆ ಥರ ಇರೋದ್ರಲ್ಲಿ ಸುತ್ತುತ್ತಾ ಇದೆ. ಅದೇ ರೀತಿ ಚಂದ್ರ ಭೂಮಿಯನ್ನು ಮತ್ತೊಂದು ತಟ್ಟೆಯಲ್ಲಿ ಸುತ್ತುತ್ತಾ ಇದೆ. ಈ ಎರಡು ತಟ್ಟೆಗಳು ಒಂದು ಕೋನದಲ್ಲಿ ವಾಲ್ಕೊಂಡಿದೆ. ಹೀಗಾಗಿ ಪ್ರತಿ ಹುಣ್ಣಿಮೆ ದಿವಸ ಸೂರ್ಯ, ಭೂಮಿ ಹಾಗೂ ಚಂದ್ರ ಬಹುಮಟ್ಟಿಗೆ ಸರಳ ರೇಖೆಯಲ್ಲಿದ್ದರು, ಪೂರ್ತಿ ಸರಳ ರೇಖೆಯಲ್ಲಿರಲ್ಲ. ಚಂದ್ರ ಸ್ವಲ್ಪ ಮೇಲಿರ್ತಾನೆ ಅಥವಾ ಕೆಳಗಿರ್ತಾನೆ. ಹಾಗಾಗಿ ಗ್ರಹಣ ಆಗಲ್ಲ. ಯಾವಾಗಲೂ ಚಂದ್ರ ತನ್ನ ಕಕ್ಷೆಯಲ್ಲಿ ಸೂರ್ಯ ಭೂಮಿಯನ್ನು ಸುತ್ತುತ್ತಾ ತನ್ನ ಕಕ್ಷೆಯಲ್ಲಿ ಎರಡು ಬಿಂದುಗಳ ಹತ್ತಿರ ಇದ್ದಾಗ ಮಾತ್ರ ಗ್ರಹಣ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಈ ಎರಡು ಬಿಂದುಗಳಿಗೆ ರಾಹು ಮತ್ತು ಕೇತು ಅಂತ ಕರೀತಾರೆ ಅಷ್ಟೆ. ಬಿಂದುಗಳ ನನ್ನ ವಿಜ್ಞಾನದ ದೃಷ್ಟಿಯಲ್ಲಿ ಇವೆರಡು ಸೂರ್ಯ, ಕ್ಷಮಿಸಬೇಕು, ಭೂಮಿ ಸೂರ್ಯನನ್ನು ಸುತ್ತುವಂತಹ ಸಮತಲ ತಟ್ಟೆ ಏನಿದೆ, ತಟ್ಟೆ ಅಂತದ್ದು. ಅದೇ ರೀತಿ ಚಂದ್ರ ಭೂಮಿಯನ್ನು ಸುತ್ತುವಂತಹ ತಟ್ಟೆ ಸಮತಲ ಏನಿದೆ, ಅವು ಎರಡು ಒಂದಕ್ಕೊಂದು ವಾಲ್ಕೊಂಡಿದೆ. ಅವೆರಡು ಛೇದಿಸುತ್ತೆ, ಕಟ್ ಮಾಡುತ್ತೆ, ಇಂಟರ್ಸೆಕ್ಟ್ ಮಾಡುತ್ತೆ ಎರಡು. ಆ ಎರಡು ಬಿಂದುಗಳ ಹತ್ರ ಇದ್ದಾಗ ಗ್ರಹಣ ಆಗೋ ಸಾಧ್ಯತೆ. ಹಾಗಾಗಿ ಹಾಗೆ ಗ್ರಹಣಗಳು ವಿರಳ.
ಹಾಗೆಯೇ ಗ್ರಹಣಕ್ಕೂ ಹಾಗೂ ಭೂಕಂಪನ ಮತ್ತು ಪ್ರಾಕೃತಿಕ ವಿಕೋಪಗಳಿಗೂ ಸಂಬಂಧವಿದೆ ಅಂತ ಕೂಡ ನಿರೂಪಿಸಿದ್ದಾರೆ. ಗ್ರಹಣ ಕಾಲೇ ಪ್ರಳಯ ಕಾಲೇ ಅಂತ ಮಾತು ಕೂಡ ನಮ್ಮಲ್ಲಿದೆ. ಆದ್ರೆ ವೈಜ್ಞಾನಿಕ ಜಗತ್ತು ಇದನ್ನ ಅಲ್ಲೆಗಳೆಯುತ್ತೆ. ಗ್ರಹಣಕ್ಕೂ ಪ್ರಾಕೃತಿಕ ವಿಕೋಪಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಅನ್ನತ್ತೆ. ಆದ್ರೆ ಭೂಮಿಯ ಹವಾಮಾನದಲ್ಲಿ ಕೊಂಚ ಬದಲಾವಣೆ ಸಾಧ್ಯತೆ ಇದೆ ಅಂತಲೂ ಹೇಳಲಾಗತ್ತೆ.
ಹವಾಮಾನ, ತಾಪಮಾನ ಖಂಡಿತ ಕೆಲ ಮಟ್ಟಿಗೆ ತಾಪಮಾನ ಕಡಿಮೆ ಆಗೇ ಆಗುತ್ತೆ. ಯಾಕಂದರೆ ಸೂರ್ಯನ ಬೆಳಕು ಬರ್ತಿದ್ದಾಗ ಅದರ ಉಷ್ಣತೆ ಎಷ್ಟಿರುತ್ತೆ, ರಾತ್ರಿ ಹೊತ್ತಿಗೂ ಹಗಲ ಹೊತ್ತಿಗೂ ಉಷ್ಣತೆ ಕಡಿಮೆ ಜಾಸ್ತಿ ಆಗುತ್ತಲ್ವ, ಅದೇ ರೀತಿ ಕೆಲ ಮಟ್ಟಿಗೆ ಅದು ಯಾವ ಬಗೆಯ ಗ್ರಹಣ ಅನ್ನೋದನ್ನು ಅವಲಂಬಿಸಿ ಸೂರ್ಯಗ್ರಹಣದ ವೇಳೆಯಲ್ಲಿ ಕಡಿಮೆ ಆಗುತ್ತೆ ಕೆಲ ಮಟ್ಟಿಗೆ ಅಷ್ಟೆ.
ಗ್ರಹಣ ಕಾಲದಲ್ಲಿ ಆಚೆ ಬರೋದು ನಿಷಿದ್ಧವ? ಗರ್ಭಿಣಿಯರು ಹೊರಗೆ ಬರಲೇಬಾರದ? ನಮ್ಮಲ್ಲಿ ಸದಾ ಒಂದು ನಂಬಿಕೆ ಇದೆ. ನಂಬಿಕೆ ಅನ್ನೋಕ್ಕಿಂತ ಪರಂಪರೆಯೊಂದು ನಡೆದುಕೊಂಡು ಬಂದಿದೆ. ಅದು ಗ್ರಹಣ ಕಾಲದಲ್ಲಿ ಊಟ ಮಾಡಬಾರ್ದು, ಮನೆಯಿಂದ ಆಚೆ ಬರಬಾರ್ದು, ತರಕಾರಿ ಕತ್ತರಿಸಬಾರ್ದು, ಗರ್ಭಿಣಿಯರು ಹೊಸ್ತಿಲು ದಾಟಿ ಆಚೆ ಬರಬಾರ್ದು ಅಂತ. ಈ ಬಗ್ಗೆ ವಿಜ್ಞಾನಿಗಳಲ್ಲಿ ತಕರಾರು ಕೂಡ ಇದೆ. ಗ್ರಹಣಕ್ಕೂ ಇದಕ್ಕೂ ಏನೂ ಸಂಬಂಧವಿಲ್ಲ, ಇದು ಹಿಂದಿನಿಂದಲೂ ನಂಬಿಕೊಂಡು ಬಂದ ಒಂದು ಮಿಥ್ಯ ಪರಂಪರೆ ಅಂತ ಹೇಳ್ತಾರೆ. ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ವಿಷಯವಾಯಿತು. ಗ್ರಹಣವನ್ನು ಎರಡೂ ದೃಷ್ಟಿಯಲ್ಲಿ ಜಗತ್ತು ನೋಡ್ತಾ ಬಂದಿದೆ. ಒಂದು ಖಗೋಳಶಾಸ್ತ್ರದ ಕಣ್ಣಿನಲ್ಲಿ, ಮತ್ತೊಂದು ಜ್ಯೋತಿಷ್ಯ ಶಾಸ್ತ್ರದ ಕಣ್ಣಿನಲ್ಲಿ. ಹಾಗಿದ್ರೆ ಭಾನುವಾರ ನಡೆಯುವ ಸೂರ್ಯಗ್ರಹಣದ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರ ಏನ್ ಹೇಳುತ್ತೆ? ಗ್ರಹಣದಿಂದ ಅಪಾಯಗಳು ಇರೋದು ನಿಜವಾದ, ಇದೆಲ್ಲವೂ ನಂಬಿಕೆಗೆ ಬಿಟ್ಟ ವಿಷಯವ ಅನ್ನೋದ್ರ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರಜ್ಞರು ಸ್ಪಷ್ಟವಾಗಿ ಹೇಳ್ತಾರೆ.
ಗ್ರಹಣಕ್ಕೂ ಮಾನವ ಜಗತ್ತಿಗೂ ಶತಮಾನಗಳಿಂದ ನಂಟಿದೆ. ಗ್ರಹಣವನ್ನ ಎಲ್ಲಾ ಧರ್ಮಗಳು ಒಂದೊಂದು ರೀತಿಯಲ್ಲಿ ಧಾರ್ಮಿಕವಾಗಿಯೇ ಸ್ವೀಕರಿಸಿವೆ, ಧಾರ್ಮಿಕ ರೀತಿಯಲ್ಲಿಯೇ ನೋಡುತ್ತವೆ. ಅದರಲ್ಲೂ ಸನಾತನ ಧರ್ಮ ಗ್ರಹಣವನ್ನ ತನ್ನದೇ ರೀತಿಯ ಜ್ಯೋತಿಷ್ಯ ಶಾಸ್ತ್ರ ಕಣ್ಣುಗಳಲ್ಲಿ ನೋಡುತ್ತೆ. ಗ್ರಹಣ ಕೇವಲ ಖಗೋಳದ ವಿಸ್ಮಯ ಮಾತ್ರವಲ್ಲ, ಅದು ಮಾನವ ಬದುಕಿಗೆ, ನಕ್ಷತ್ರ ರಾಶಿಗಳಿಗೂ ಕೂಡ ನಂಟನ್ನ ಹೊಂದಿದೆ ಎಂದು ಹೇಳೋದಲ್ಲದೆ ರಾಜಕೀಯದ ಮೇಲೂ ಗ್ರಹಣ ಪ್ರಭಾವ ಬೀರುತ್ತದೆ ಅಂತ ಕೂಡ ಹೇಳಲಾಗುತ್ತೆ.
ಭಾನುವಾರ ಸಂಭವಿಸಲಿರುವ ಸೂರ್ಯಗ್ರಹಣ ಭಾರತದಲ್ಲಿ ಕಾಣೋದಿಲ್ಲ ನಿಜ. ಆದ್ರೆ ಸಾಂಪ್ರದಾಯಿಕವಾಗಿ ಈ ಹಿಂದೆಲ್ಲ ಏನೆಲ್ಲ ಆಚರಿಸಲಾಗ್ತಾ ಇದೆಯೋ ಅದನ್ನ ಆಚರಿಸಲೇಬೇಕು. ಭಾರತವನ್ನ ಸಪ್ತ ದ್ವೀಪ ವಸುಂಧರ ಅಂತ ಕರೀತಾರೆ. ಬೆಳಕು ಎಲ್ಲೆಲ್ಲಿ ಇದೆಯೋ ಅದೆಲ್ಲವೂ ಭಾರತ ಅಂತಲೇ ನಂಬ್ತಾರೆ. ಹೀಗಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲೂ ಏನೇ ನಡೆದ್ರೂ ಕೂಡ ಅದು ಭಾರತದೊಂದಿಗೆ ನಂಟನ್ನ ಹೊಂದಿರುತ್ತೆ. ಇನ್ನು ಗ್ರಹಣದ ಅದು ನಿಜ ಭಾರತದಲ್ಲಿ ಕಾಣದಿದ್ರೂ ಆಚರಣೆಗಳನ್ನ ಮಾಡಲೇಬೇಕು. ಇನ್ನು ಗ್ರಹಣಗಳು ರಾಜಕೀಯವಾಗಿ ವಿಪ್ಲವಗಳಿಗೂ ಕೂಡ ಕಾರಣಲಾಗತ್ತೆ. ಈ ಹಿಂದೆಯೂ ಇಂತಹ ಘಟನೆಗಳು ನಡೆದಿರುವ ಉದಾಹರಣೆಗಳು ಕೂಡ ಇವೆ. 1980 ಫೆಬ್ರವರಿ 16ರಂದು ನಡೆದಿತ್ತು ಖಗ್ರಾಸ ಗ್ರಹಣ. ಮಕರ ರಾಶಿ ಇಂದಿರಾ ಗಾಂಧಿಗೆ ಕಾಡಿದ್ದು ಹೇಗೆ 80ರಲ್ಲಿ ಸಂಭವಿಸಿದ ಕುಂಭ ರಾಶಿಯ ವಿದ್ಯಮಾನವಾಗಿದ್ರೂ ಕೂಡ ಮಕರ ರಾಶಿ ಇಂದಿರಾ ಗಾಂಧಿಯವರ ಪಾಲಿಗೂ ಸೂರ್ಯಗ್ರಹಣ ಗೋಚರವಾಗುವುದಿಲ್ಲ.
ಆದರೆ ಇದು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ, total solar eclipse ಅಲ್ಲ, ಇದು ಒಂದು ಪಾರ್ಶ್ವ ಸೂರ್ಯಗ್ರಹಣ ಅಥವಾ ಪಾರ್ಷಿಯಲ್ solar eclipse ಅಂತ ಹೇಳ್ತೀವಿ. ಆ ಬಗೆಯ ವಿದ್ಯಮಾನ ಇದು.
ಓಕೆ ಸರ್, ಇದು ಹಾಗಾದ್ರೆ ಭಾರತದಲ್ಲಿ ಗೋಚರ ಆಗ್ತಾ ಇದೆಯಾ ಅಥವಾ ಬೇರೆ ಎಲ್ಲೆಲ್ಲಿ ಗೋಚರ ಆಗ್ತದೆ?
ಭಾರತದಲ್ಲಿ ಖಂಡಿತವಾಗಿ ಗೋಚರ ಆಗ್ತಾ ಇಲ್ಲ ಇದು. ಭಾರತ ಯಾಕೆ ಇಡೀ ಈ ಬಹುಮಟ್ಟಿಗೆ ಈ ಉತ್ತರಾರ್ಧ ಗೋಳ, ನಾರ್ದನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಿ, ಅಲ್ಲಿ ಇದು ಗೋಚರ ಆಗಲ್ಲ. ಇದು ಆಗೋದು ಬಹುಮಟ್ಟಿಗೆ ಏನು ದಕ್ಷಿಣಾರ್ಧ ಗೋಳದಲ್ಲೇ.
ಯಾವ ಯಾವ ದೇಶಗಳಲ್ಲಿ ಕಾಣಿಸಿಕೊಳ್ಳಲಿದೆ ಗ್ರಹಣ? ವಿಶ್ವದ ನಾಲ್ಕೇ ನಾಲ್ಕು ಪ್ರದೇಶಗಳಲ್ಲಿ ಗ್ರಹಣ ಗೋಚರ. ಈಗಾಗಲೇ ಹೇಳಿದಂತೆ ಇದು ಸಂಪೂರ್ಣ ಸೂರ್ಯಗ್ರಹಣವಲ್ಲ, ಅರ್ಥಾತ್ ಖಗ್ರಾಸ ಸೂರ್ಯಗ್ರಹಣವಲ್ಲ, ಒಂದು ಸಾಮಾನ್ಯವಾಗಿ ನಡೆಯುವಂತಹ ವಿದ್ಯಮಾನ. ಹೀಗಾಗಿ ವಿಶ್ವದ ಕೆಲವು ಭಾಗಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಕಾಣಿಸಿಕೊಳ್ಳಲಿದೆ. ಅದರಲ್ಲೂ ಪ್ರಮುಖವಾಗಿ ದಕ್ಷಿಣಾರ್ಧ ಗೋಳದಲ್ಲಿಯೇ ಈ ಸೂರ್ಯಗ್ರಹಣ ಸಂಭವಿಸಲಿದ್ದು, ಹೀಗಾಗಿ ಪೂರ್ವ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಟಿಕಾ ಮತ್ತು ಪೆಸಿಫಿಕ್ ವಿಶಾಲ ಸಾಗರದಲ್ಲಿರುವ ಕೆಲವು ದ್ವೀಪಗಳಲ್ಲಿ ಮಾತ್ರ ಈ ಸೂರ್ಯಗ್ರಹಣ ಗೋಚರವಾಗಲಿದೆ.